ಹಣ ಎಂದರೆ ಭಿಕ್ಷುಕರಿಂದ ಹಿಡಿದು ಕೋಟ್ಯಾಧಿಪತಿವರೆಗೆ ಎಲ್ಲರೂ ಕೂಡ ಅದನ್ನು ಪಡೆಯಲು ಬಯಸುತ್ತಾರೆ. ಈಗ ಇದು ಕೇವಲ ಕಾಗದದ ತುಂಡು ಅಲ್ಲ, ಬದಲಿಗೆ ಒಂದು ನಶೆಯಾಗಿದೆ. ಹೌದು, ಒಬ್ಬ ಪಿ ಎಚ್ ಡಿ ಓದಿದವನಿಂದ ಹಿಡಿದು ಒಬ್ಬ ಗುಮಾಸ್ತ, ಒಬ್ಬ ಅನಕ್ಷರಸ್ಥ ಶಾಸಕ, ಹೀಗೆ ಎಲ್ಲರಿಗೂ ತಿಳಿದಿರುವಂಥ ಭಾಷೆ ಈ ಹಣ. ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಂಥ ಜನರು ಈ ದಿನ ಗಾಳಿಗಿಂತ ವೇಗವಾಗಿ ಓಡುವಂಥ ವಾಹನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಮೋಡಗಳನ್ನೇ ಸ್ಪರ್ಶ ಮಾಡುವಂಥ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಈ ಹಣ. ಅಂದರೆ ಹಣಕ್ಕೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು? ಸ್ವಲ್ಪ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಸಾವಿರಾರು ವರ್ಷಗಳ ಹಿಂದೆ ಮಾನವರು ವಹಿವಾಟಿಗಾಗಿ ವಿನಿಮಯ ವ್ಯವಸ್ಥೆಯನ್ನು ಬಳಕೆ ಮಾಡ್ತಾ ಇದ್ರು. ಅಂದರೆ ಬಾರ್ಟರ್ ಸಿಸ್ಟಮ್. ಅಂದರೆ ಒಂದು ವಸ್ತುವನ್ನು ಖರೀದಿಸಬೇಕೆಂದರೆ ಅದರ ಬದಲಿಗೆ ನೀವು ಇನ್ನೊಂದು ವಸ್ತುವನ್ನು ಕೊಡಬೇಕಿತ್ತು. ಉದಾಹರಣೆಗೆ, ಯಾರಿಗಾದರೂ ಅಕ್ಕಿ ಮತ್ತು ಸಕ್ಕರೆ ಬೇಕಾದರೆ ಆತ ಸಕ್ಕರೆಯನ್ನು ಮಾರಲು ಬಯಸುವಂಥ ಅದೇ ಸಮಯದಲ್ಲಿ ಅಕ್ಕಿಯ ಅಗತ್ಯ ಇರುವಂಥ ವ್ಯಕ್ತಿಯನ್ನು ಹುಡುಕಬೇಕಿತ್ತು. ನಂತರ ಅವುಗಳೆರಡನ್ನು ಒಂದಕ್ಕೊಂದು ಎಕ್ಸ್ಚೇಂಜ್ ಮಾಡಿಕೊಳ್ಳಬೇಕಿತ್ತು. ಇಂತಹ ಹಲವಾರು ಸಮಸ್ಯೆಗಳಿಂದಾಗಿ ಜನರು ವಿಭಿನ್ನವಾಗಿ ಯೋಚಿಸಲು ಪ್ರಾರಂಭ ಮಾಡಿದ್ರು. ಅಂದರೆ ಆಗಿನ ಕಾಲದ ಜನ ಉಪಯೋಗಕ್ಕೆ ಬರುವಂಥ ಎಲ್ಲ ವಸ್ತುವನ್ನು ಕೂಡ ಹಣದ ರೀತಿಯಲ್ಲಿ ಪರಿವರ್ತನೆ ಮಾಡಿದ್ರು. ಅಂದರೆ ಪ್ರಾಣಿಗಳು, ಧಾನ್ಯ, ತಂಬಾಕು ಮತ್ತು ಮದ್ಯದ ಮೂಲಕ ವ್ಯಾಪಾರ ಮಾಡಲು ಪ್ರಾರಂಭ ಮಾಡಿದ್ರು. ಆದರೆ ಇದರಲ್ಲೂ ಕೂಡ ಒಂದು ಸಮಸ್ಯೆ ಇತ್ತು. ಅಂದರೆ ತನ್ನ ಬಳಿ ಇರುವಂಥ ವಸ್ತುವಿನ ನಿಜವಾದ ಮೌಲ್ಯ, ನಿಜವಾದ ಬೆಲೆ ಎಷ್ಟು ಎಂಬುದನ್ನು ಕಂಡುಹಿಡಿಯುವುದು ತುಂಬ ಕಷ್ಟಕರವಾಗಿತ್ತು. ಇನ್ನು ಆ ಸರಕುಗಳು ಕೂಡ ಕಾಲಾನಂತರದಲ್ಲಿ ಹಾಳಾಗಿ ಹೋಗ್ತಾ ಇತ್ತು. ಖರೀದಿಸಿದಂಥ ಪ್ರಾಣಿಗಳು ಕೂಡ ಸಾಯುತ್ತಾ ಇದ್ವು ಮತ್ತು ಧಾನ್ಯಗಳು ಕೊಳೆಯುತ್ತಾ ಇದ್ವು. ಹಾಗಾಗಿ ಆಗ ಮನುಷ್ಯನಿಗೆ ಸಾರ್ವತ್ರಿಕವಾದ ಏನಾದರೂ ಒಂದು ವಸ್ತು ಬೇಕಿತ್ತು. ಆಗಲೇ ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಿದಂಥ ನಾಣ್ಯಗಳು ಪ್ರಾರಂಭ ಆದವು. ಆದರೆ ಈ ಎರಡು ಕಾಲಿನ ಜೀವಿಗೆ ಇದರಲ್ಲೂ ಕೂಡ ಸಮಸ್ಯೆ ಇತ್ತು. ಜಾಸ್ತಿ ಚಿನ್ನದ ನಾಣ್ಯಗಳನ್ನು ಸಾಗಿಸುವಾಗ ಕಳ್ಳತನದ ಭೀತಿಯೂ ಇತ್ತು. ಆದ್ದರಿಂದ ಕೆಲವು ಅಕ್ಕಸಾಲಿಗರು ಮತ್ತು ಇತರ ಜನರು ಒಟ್ಟಾಗಿ ಅದಕ್ಕಾಗಿ ಪರಿಹಾರವನ್ನು ಕಂಡುಕೊಂಡ್ರು. ಅಂದರೆ ನೀವು ನಿಮ್ಮ ಬಳಿ ಇರುವಂಥ ಚಿನ್ನವನ್ನು ನಮ್ಮ ಬಳಿ ಗಿರವಿ ಇಡಿ, ನಾವು ಅದನ್ನು ಸುರಕ್ಷಿತವಾಗಿ ಇಡುತ್ತೇವೆ ಎಂದು ಜನರಿಗೆ ಹೇಳಿದ್ರು. ಪ್ರತಿಯಾಗಿ ಆ ಅಕ್ಕಸಾಲಿಗರು ಅದಕ್ಕೆ ಕಮಿಷನ್ ತೆಗೆದುಕೊಳ್ತಾ ಇದ್ರು. ಅದಕ್ಕೆ ಪ್ರತಿಯಾಗಿ ಒಂದು ತುಂಡು ಕಾಗದವನ್ನು ನೀಡ್ತಾ ಇದ್ರು. ಅದರಲ್ಲಿ ನಾನು ನಿಮ್ಮ ಚಿನ್ನವನ್ನು ಇಟ್ಟುಕೊಂಡಿದ್ದೇನೆಂದು ಬರೆಯಲಾಗ್ತಾ ಇತ್ತು. ಇದನ್ನು I O U ಎಂದು ಕರೆಯಲಾಗ್ತಾ ಇತ್ತು. ಅಂದರೆ I O U ಅಂದರೆ ನಾನು ನಿಮಗೆ ಋಣಿಯಾಗಿದ್ದೇನೆ ಎಂದರ್ಥ. ಪ್ರತಿಯೊಬ್ಬರು ಕೂಡ ಈ ಕಲ್ಪನೆಯನ್ನು ಇಷ್ಟಪಡಲು ಪ್ರಾರಂಭ ಮಾಡಿದ್ರು. ಜನ ಕೂಡ ತಮ್ಮ ಬಳಿ ಇರುವಂಥ ಚಿನ್ನವನ್ನು ಗಿರವಿ ಇಡಲು ಪ್ರಾರಂಭಿಸಿದ್ರು. ಆದರೆ ಸ್ವಲ್ಪ ಸಮಯದ ನಂತರ ಆ ದಲ್ಲಾಳಿಗಳಿಗೆ ಗೊತ್ತಾಗ್ತಾ ಬಂತು, ಚಿನ್ನವನ್ನು ಮತ್ತೆ ತೆಗೆದುಕೊಳ್ಳಲು ಜಾಸ್ತಿ ಜನ ಬರ್ತಾ ಇಲ್ಲ, ಬದಲಿಗೆ ಕೇವಲ ಆ ರಸೀದಿಯ ಮೂಲಕವೇ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದರೆ ರಸೀದಿ ಇದೆ ಎಂದರೆ ತಮ್ಮ ಚಿನ್ನವೂ ಇರಬೇಕು ಎಂದು ಜನರಲ್ಲಿ ಮನವರಿಕೆಯಾಗಿತ್ತು. ಸೊ ಈ ರೀತಿಯ ಜನರ ಸೈಕಾಲಜಿಯನ್ನು ಅರ್ಥ ಮಾಡಿಕೊಂಡಂಥ ಕೆಲವು ಗಿರವಿ ದಲ್ಲಾಳಿಗಳಲ್ಲಿ ದುರಾಸೆ ಜಾಸ್ತಿ ಆಗ್ತಾ ಬಂತು. ಅದಾಗಲೇ ಅವರ ಕೈಯಿಂದ ಮಾಡಿದಂಥ ರಸೀದಿಗಳೆಲ್ಲ ಹಣವಾಗಿತ್ತು. ಸೊ ಅದನ್ನೇ ಡಿಸ್ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಕೆಲವು ದಲ್ಲಾಳಿಗಳು ನಕಲಿ ರಸೀದಿಗಳನ್ನು ತಯಾರು ಮಾಡಲು ಪ್ರಾರಂಭ ಮಾಡಿದ್ರು. ಅಂದರೆ ಅವರ ಬಳಿ ಅಷ್ಟು ಪ್ರಮಾಣದಲ್ಲಿ ಚಿನ್ನ ಇಡ್ತಾನೆ ಇರಲಿಲ್ಲ, ಆದರೂ ಕೂಡ ಇನ್ನೂ ಹೆಚ್ಚಿನ ನಕಲಿ ರಸೀದಿಗಳನ್ನು ತಯಾರು ಮಾಡ್ತಾ ಇದ್ರು. ಈ ರೀತಿ ಜಗತ್ತಿನ ಅತಿ ದೊಡ್ಡ ಕಾನೂನು ಹಗರಣ ಶುರುವಾಯಿತು. ಅದೇ ರೀತಿ ವರ್ಷಗಳು ಕಳೆದಂತೆ ಆ ಚಿನ್ನವನ್ನು ಭದ್ರಪಡಿಸುವಂಥ ದಲ್ಲಾಳಿಗಳ ಅಂಗಡಿಗಳು ವಿಶ್ವದ ಮೊದಲ ಬ್ಯಾಂಕುಗಳಾಗಿ ಪರಿವರ್ತನೆ ಆದವು. ಅದೇ ರೀತಿ ಆ ರಸೀದಿಗಳು ವಿಶ್ವದ ಮೊದಲ ಕರೆನ್ಸಿ ಅಂದರೆ ನೋಟುಗಳಾದವು.
ಸೊ ಈಗ ಬ್ಯಾಂಕುಗಳು ಹೇಗೆ ಕೆಲಸ ಮಾಡುತ್ತೆ ಅಂತ ಕೇಳಿದರೆ ನೀವು ಹೇಳುತ್ತೀರಾ, ನಾವು ಬ್ಯಾಂಕಿನಲ್ಲಿ ಠೇವಣಿ ಇಡುವಂಥ ಹಣದಲ್ಲಿ ಬ್ಯಾಂಕ್ ಇತರರಿಗೆ ಸಾಲ ನೀಡುತ್ತದೆ ಮತ್ತು ಅದರ ಮೇಲೆ ಸ್ವಲ್ಪ ಬಡ್ಡಿಯನ್ನು ವಿಧಿಸುವ ಮೂಲಕ ಬ್ಯಾಂಕ್ ಲಾಭ ಗಳಿಸುತ್ತದೆ ಅಂತ. ಹೌದು, ಇದು ಸರಿ. ಈಗ ಈ ವಿವರಣೆಯ ಪ್ರಕಾರ ಬ್ಯಾಂಕ್ ಕಾರ್ಯಾಚರಣೆಯು ಈ ರೀತಿ ಇರುತ್ತೆ. ಅಂದರೆ ಉದಾಹರಣೆಗೆ ನೀವು ಒಂದು ಸಾವಿರ ರೂಪಾಯಿಯನ್ನು ಠೇವಣಿ ಮಾಡಲು ಬ್ಯಾಂಕಿಗೆ ಹೋಗ್ತೀರಾ, ಅದರಂತೆ ಎರಡು ಐನೂರು ನೋಟುಗಳನ್ನು ಬ್ಯಾಂಕಿನಲ್ಲಿ ಠೇವಣಿ ಮಾಡ್ತೀರಾ. ಅದರ ನಂತರ ಬ್ಯಾಂಕ್ ಏನು ಮಾಡುತ್ತೆ? ಬ್ಯಾಂಕ್ ನಿಯಮದ ಪ್ರಕಾರ ಹತ್ತು ಪರ್ಸೆಂಟ್ ನಗದನ್ನು ಮಾತ್ರ ಮೀಸಲು ಇಡ್ತಾರೆ ಮತ್ತು ಉಳಿದ ಒಂಬೈನೂರು ರೂಪಾಯಿಗಳನ್ನು ಸಾಲವಾಗಿ ಬೇರೆಯವರಿಗೆ ಕೊಡ್ತಾರೆ. ಮತ್ತು ಆ ಬ್ಯಾಂಕಿನಿಂದ ಸಾಲ ಪಡೆದಿರುವಂಥ ವ್ಯಕ್ತಿಯಿಂದ ಒಂದು ವೇಳೆ ವಾರ್ಷಿಕವಾಗಿ ಹನ್ನೆರಡು ಪರ್ಸೆಂಟ್ ಬಡ್ಡಿಯನ್ನು ವಿಧಿಸಿದರೆ ಅದರಲ್ಲಿ ನಿಮಗೆ ಕೇವಲ ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನು ಮಾತ್ರ ನೀಡಲಾಗುತ್ತೆ. ಸೊ ಅಲ್ಲಿಗೆ ಉಳಿದ ಎಂಟು ಪರ್ಸೆಂಟ್ ಬ್ಯಾಂಕಿಗೆ ಲಾಭ ಆಯಿತು. ಸೊ ಈ ರೀತಿ ಪ್ರಪಂಚದ ಎಲ್ಲ ವಾಣಿಜ್ಯ ಬ್ಯಾಂಕುಗಳು ಕೂಡ ಆಲ್ಮೋಸ್ಟ್ ಒಂದೇ ಮೂಲ ತತ್ವದ ಮೂಲಕ ಕಾರ್ಯನಿರ್ವಹಿಸುತ್ತೆ ನಿಜ. ಆದರೆ ಬ್ಯಾಂಕುಗಳು ಕೇವಲ ಹೀಗೆ ಮಾತ್ರ ಹಣವನ್ನು ಗಳಿಸುವುದಿಲ್ಲ. ಇದರ ಹಿಂದೆ ಬಹುತೇಕರಿಗೆ ಗೊತ್ತಿಲ್ಲದಂಥ ದೊಡ್ಡ ಗೇಮ್ ಇದೆ ಮತ್ತು ಆ ಗೇಮ್ ಈ ರೀತಿ ಇರುತ್ತೆ. ಹೌದು, ಆ ಬ್ಯಾಂಕ್ ನಿಮ್ಮ ಸಾವಿರ ರೂಪಾಯಿಯ ಠೇವಣಿಯನ್ನು ಹತ್ತು ಸಾವಿರ ರೂಪಾಯಿವರೆಗೆ ಪರಿವರ್ತನೆ ಮಾಡಬಹುದು ಮತ್ತು ಅದರೊಂದಿಗೆ ವ್ಯಾಪಾರ ಕೂಡ ಮಾಡಬಹುದು. ಅದು ಹೇಗೆ ಆಗುತ್ತೆ ಅಂತ ನಾವು ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಫಾರ್ ಎಕ್ಸಾಂಪಲ್, ನೀವು ಬ್ಯಾಂಕ್ಗೆ ಹೋಗಿ ಸಾವಿರ ರೂಪಾಯಿಯನ್ನು ಡಿಪಾಸಿಟ್ ಮಾಡ್ತೀರಾ ಅಥವಾ ಠೇವಣಿ ಮಾಡ್ತೀರಾ ಎಂದು ಭಾವಿಸೋಣ. ಬ್ಯಾಂಕ್ ನಿಯಮದ ಪ್ರಕಾರ ಹತ್ತು ಪರ್ಸೆಂಟ್ ನಗದನ್ನು ಮೀಸಲು ಇಡಲಾಗುತ್ತೆ ಮತ್ತು ಉಳಿದಂಥ ಒಂಬೈನೂರು ರೂಪಾಯಿಗಳನ್ನು ಯಾರಿಗಾದರೂ ಸಾಲವಾಗಿ ನೀಡಲಾಗುತ್ತೆ. ಓಕೆ, ಆದರೆ ಇಲ್ಲಿ ಏನಾಯಿತು ಎಂಬುದನ್ನು ಎಚ್ಚರಿಕೆಯಿಂದ ನೋಡಿ. ನಿಮ್ಮ ಹಣವನ್ನು ಠೇವಣಿ ಮಾಡಿದ ನಂತರ ನಿಮ್ಮ ಬ್ಯಾಲೆನ್ಸನ್ನು ನೀವು ಪರಿಶೀಲಿಸಿದರೆ ನಿಮಗೆ ಅದೇ ಸಾವಿರ ರೂಪಾಯಿಗಳನ್ನು ತೋರಿಸಲಾಗುತ್ತೆ. ಮತ್ತು ಅದೇ ರೀತಿ ಸಾಲಕ್ಕೆ ಅರ್ಜಿ ಸಲ್ಲಿಸಿದಂಥ ವ್ಯಕ್ತಿಯ ಬ್ಯಾಲೆನ್ಸನ್ನು ಚೆಕ್ ಮಾಡಿದರೆ ಆತನಿಗೂ ಕೂಡ ಒಂಬೈನೂರು ರೂಪಾಯಿ ಕಾಣಿಸುತ್ತೆ. ಅಂದರೆ ನಿಮ್ಮಿಬ್ಬರ ಕೈಯಲ್ಲೂ ಕೂಡ ಸಾವಿರ ಮತ್ತು ಒಂಬೈನೂರು ರೂಪಾಯಿಗಳ ಖರೀದಿ ಸಾಮರ್ಥ್ಯವಿದೆ, ಅಂದರೆ ಪರ್ಚೇಸಿಂಗ್ ಪವರ್ ಇದೆ. ಆದರೆ ವಾಸ್ತವದಲ್ಲಿ ಆ ಬ್ಯಾಂಕ್ನಲ್ಲಿ ಕೇವಲ ಸಾವಿರ ರೂಪಾಯಿಯ ಕ್ಯಾಶ್ ಮಾತ್ರ ಇದೆ. ಆದರೆ ಆ ಬ್ಯಾಂಕ್ ತನ್ನ ಕಂಪ್ಯೂಟರ್ನಲ್ಲಿ ಕೆಲವು ಸಂಖ್ಯೆಗಳನ್ನು ಟೈಪ್ ಮಾಡುವ ಮೂಲಕ ಮಾರುಕಟ್ಟೆಯಲ್ಲಿ ಹೆಚ್ಚುವರಿಯಾಗಿ ಒಂಬೈನೂರು ರೂಪಾಯಿಗಳ ಕರೆನ್ಸಿಯನ್ನು ಸೃಷ್ಟಿ ಮಾಡ್ತು. ಸೊ ಈ ರೀತಿ ಈ ಬ್ಯಾಂಕ್ನ ಆಟ ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ, ಅದು ಮುಂದೆ ಹೋಗ್ತಾನೆ ಇರುತ್ತೆ. ಸೊ ಒಂಬೈನೂರು ರೂಪಾಯಿ ಸಾಲಕ್ಕೆ ಅರ್ಜಿ ಸಲ್ಲಿಸಿದಂಥ ವ್ಯಕ್ತಿ ಯಾವುದೇ ಕಾರಣವಿಲ್ಲದೆ ಸಾಲಕ್ಕೆ ಅರ್ಜಿ ಹಾಕಿರುವುದಿಲ್ಲ. ಏನಾದರೂ ಕೊಳ್ಳಲು ಆ ಒಂಬೈನೂರು ರೂಪಾಯಿ ಬೇಕಾಗಿದ್ದಿರಬಹುದು ಮತ್ತು ಅವನು ಆ ಹಣವನ್ನು ಖರ್ಚು ಮಾಡಿದಾಗ ಆ ಹಣವನ್ನು ಅವನ ಖಾತೆಯಿಂದ ಸರಳವಾಗಿ ವರ್ಗಾಯಿಸಲಾಗುತ್ತದೆ ಮತ್ತು ಬೇರೊಬ್ಬರ ಖಾತೆಯಲ್ಲಿ ಠೇವಣಿ ಮಾಡಲಾಗುತ್ತೆ. ಮತ್ತೆ ಬ್ಯಾಂಕ್ ಆ ಒಂಬೈನೂರು ರೂಪಾಯಿಯಲ್ಲಿ ಹತ್ತು ಪರ್ಸೆಂಟ್ ಹಣವನ್ನು ಕಾಯ್ದಿರಿಸುತ್ತೆ, ಉಳಿದ ಎಂಟುನೂರ ಹತ್ತನ್ನು ಬೇರೆಯವರಿಗೆ ಸಾಲ ನೀಡುತ್ತೆ. ಸೊ ಈ ರೀತಿ ಬ್ಯಾಂಕ್ ಕೇವಲ ನಿಮ್ಮ ಸಾವಿರ ರೂಪಾಯಿಗಳ ಕ್ಯಾಶನ್ನು ಹತ್ತು ಸಾವಿರ ರೂಪಾಯಿಗಳವರೆಗೆ ವರ್ಚುವಲ್ ಕರೆನ್ಸಿ ರೂಪದಲ್ಲಿ ವ್ಯವಹಾರ ಮಾಡ್ತಾನೆ ಇರುತ್ತೆ. ಸೊ ನೀವು ಯೋಚನೆ ಮಾಡ್ತೀರಾ, ನಿಮ್ಮ ಹಣ ಬ್ಯಾಂಕ್ನಲ್ಲಿ ಸುರಕ್ಷಿತವಾಗಿದೆ ಅಂತ, ಯಾವಾಗ ಬೇಕಾದರೂ ಹಿಂಪಡೆಯಬಹುದು ಅಂತ. ಆದರೆ ಇದು ಖಂಡಿತ ನಿಜವಲ್ಲ. ಹೌದು, ಒಂದು ವೇಳೆ ಕೇವಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ ಬ್ಯಾಂಕಲ್ಲಿ ಒಟ್ಟಾಗಿ ತಮ್ಮ ಹಣವನ್ನು ಹಿಂಪಡೆಯಲು ಹೋದರೆ ನಿಮ್ಮ ಸಂಪೂರ್ಣ ಹಣವನ್ನು ಬ್ಯಾಂಕ್ ನಿಮಗೆ ಹಿಂತಿರುಗಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಅವರ ಬಳಿ ಅಷ್ಟು ಪ್ರಮಾಣದಲ್ಲಿ ಹಣ ಇರೋದೇ ಇಲ್ಲ. ಯಾಕೆಂದರೆ ಆ ಹಣವನ್ನು ಬಹಳಷ್ಟು ಲೋನ್ಸ್ಗಳಿಗಾಗಿ, ಇನ್ವೆಸ್ಟ್ಮೆಂಟ್ಗಳಿಗಾಗಿ ಬಳಕೆ ಮಾಡಲಾಗಿರುತ್ತೆ. ಕೇವಲ ಕೆಲವೇ ಕೆಲವು ಪ್ರಮಾಣದಲ್ಲಿ ಮಾತ್ರ ಕ್ಯಾಶ್ ರೂಪದಲ್ಲಿ ಮೀಸಲು ಇಟ್ಟುಕೊಂಡಿರುತ್ತಾರೆ ಅಷ್ಟೇ.
ಉದಾಹರಣೆಗೆ, ನೀವು ಪ್ರಪಂಚದ ಎಲ್ಲ ಬ್ಯಾಂಕ್ ಖಾತೆಗಳ ಬ್ಯಾಂಕ್ ಬ್ಯಾಲೆನ್ಸನ್ನು ಸೇರಿಸಿದರೆ ಮತ್ತು ಅದು ನೂರು ರು ಆಗಿದ್ದರೆ ಅದರಲ್ಲಿ ಕೇವಲ ಹತ್ತು ರು ಮಾತ್ರ ಬ್ಯಾಂಕಿನಲ್ಲಿರುವಂಥ ಆ್ಯಕ್ಚುಯಲ್ ಕ್ಯಾಶ್ ಆಗಿರುತ್ತೆ. ಉಳಿದ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಕೇವಲ ವರ್ಚುವಲ್ ಡೇಟಾ ಆಗಿರುತ್ತೆ ಅಷ್ಟೇ, ಅಂದರೆ ವರ್ಚುವಲ್ ಕರೆನ್ಸಿ. ಅದನ್ನು ನೀವು ಕೇವಲ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಪರದೆಯಲ್ಲಿ ನೋಡಬಹುದು. ನೋಡಿ ಬಾಸ್, ಈ ಹಣದ ಭ್ರಮೆಯನ್ನು ಉದ್ದೇಶಪೂರ್ವಕವಾಗಿ ನಿಮ್ಮಲ್ಲಿ ಸಂಕೀರ್ಣಗೊಳಿಸಲಾಗಿದೆ. ಇದರಿಂದಾಗಿ ಜನಸಾಮಾನ್ಯರು ಅದನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ಈ ವ್ಯವಸ್ಥೆಯಲ್ಲಿ ಜಾಲದಲ್ಲಿ ಜನರು ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಹೌದು, ಜನರು ಕರೆನ್ಸಿ ಮತ್ತು ಹಣ ಒಂದೇ ಎಂದು ಭಾವಿಸುತ್ತಾರೆ. ಆದರೆ ಅದು ಖಂಡಿತ ನಿಜವಲ್ಲ. ಕರೆನ್ಸಿ ಒಂದು ವಿನಿಮಯದ ಮಾಧ್ಯಮವಾಗಿದೆ, ಆದರೆ ಹಣವು ಅಮೂಲ್ಯವಾದ ಆಸ್ತಿಯಾಗಿದೆ. ಒಂದು ವೇಳೆ ಸರ್ಕಾರ ಏಕಾಏಕಿ ನೋಟ್ ಬ್ಯಾನ್ ಮಾಡಿದರೆ ನಿಮ್ಮ ಮನೆಯಲ್ಲಿರುವಂಥ ಸಾವಿರ ನೋಟುಗಳ ಬಂಡಲ್ಗಳು ರಾತ್ರೋರಾತ್ರಿ ಪೇಪರ್ ಆಗುತ್ತವೆ, ಏಕೆಂದರೆ ಅದು ಕರೆನ್ಸಿ. ಆದರೆ ನಿಮ್ಮ ಮನೆಯಲ್ಲಿರುವಂಥ ಚಿನ್ನದ ನಾಣ್ಯಗಳು, ಆಭರಣಗಳ ಮೌಲ್ಯವು ಹಾಗೇ ಇರುತ್ತೆ. ನೋಡಿ ಬಾಸ್, ಚಿನ್ನದ ಬಾಂಡ್ಗಳನ್ನು ಖರೀದಿಸಿ, ಡಿಜಿಟಲ್ ಚಿನ್ನವನ್ನು ತೆಗೆದುಕೊಳ್ಳಿ, ಇದನ್ನು ಮಾಡಿ, ಹಾಗೆ ಮಾಡಿ, ಹೀಗೆ ಮಾಡಿ ಅಂತ ಬಹಳಷ್ಟು ಇನ್ಫ್ಲುಯೆನ್ಸರ್ಸ್ಗಳು ಹೇಳುತ್ತಾರೆ ನಿಜ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಿಜವಾದ ಚಿನ್ನವನ್ನು ಖರೀದಿ ಮಾಡಲು ಪ್ರಯತ್ನ ಪಡಿ. ಯಾಕಂದರೆ ಕೋವಿಡ್ನಂಥ ಪ್ಯಾಂಡಮಿಕ್ ಸಿಚುವೇಶನ್ನಲ್ಲಿ ಮನೆಯಲ್ಲಿ ಸ್ವಲ್ಪ ಪ್ರಮಾಣದ ಚಿನ್ನವನ್ನು ಇಟ್ಟುಕೊಂಡು ಎಷ್ಟೋ ಜನ ಇಡೀ ವರ್ಷ ನಿರ್ವಹಣೆ ಮಾಡಿದ್ದಾರೆ. ನೆನಪಿರಲಿ, ಕರೆನ್ಸಿ ಅಥವಾ ನೋಟ್ ಎಂಬ ಈ ಕಾಗದವು ಬಹಳಷ್ಟು ಜನರಲ್ಲಿ ಬೇರೂರಿರುವಂಥ ಒಂದು ದೃಢವಾದ ನಂಬಿಕೆಯಾಗಿದೆ ಮತ್ತು ವಿಶ್ವವೂ ಕೂಡ ಆ ನಂಬಿಕೆಯ ಮೇಲೆ ಚಲಿಸುತ್ತಿದೆ ಅಷ್ಟೇ. ಮತ್ತು ಈ ರೀತಿಯ ಮಾಯಾಜಾಲವನ್ನು ಅರ್ಥ ಮಾಡಿಕೊಳ್ಳುವುದು ಅನಿವಾರ್ಯ ಮತ್ತು ಅವಶ್ಯಕತೆ ಕೂಡ ಆಗಿದೆ.